ಸೊ ನಮ್ಮದೇ ಓನ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಸೊ ಆ ಆ ಥಾಟ್ ಕ್ರಿಯೇಟ್ ಆದಾಗ ಸೊ ಇನಿಷಿಯಲ್ ಚಾಲೆಂಜಿಂಗ್ ಅನ್ನ ಹೆಂಗೆ ಫೇಸ್ ಮಾಡಿದ್ರಿ ಅಂತ?
ಹ್ಞೂ ಅಯ್ಯೋ my goodness, ಇದು ಹೇಗೆ ಅಂದರೆ ನಮಗೆ ಟೂ ತೌಸಂಡ್ ತರ್ಟೀನಲ್ಲಿ ನಾವು ಬುಟಿಕ್ ಸ್ಟಾರ್ಟ್ ಮಾಡಿದ್ವಿ. ಸೊ ತರ್ಟೀನ್ ತನಕ ನನಗೆ ಹೇಗೆ ಅಂದರೆ whatever companies I work for, ನಮಗೆ ನಾಳೆ ಅನ್ನೋದು ಏನೂ ಗೊತ್ತಿಲ್ಲ ನಮಗೆ. Because ಇವಾಗ for example this this top that I am wearing, ಈ ಟಾಪ್ ನಮಗೆ ಒಂದು ವೇಳೆ ಯು ಎಸ್ ಯು ಕೆಯಿಂದ ಆರ್ಡರ್ ಬಂದಿದೆ ಅಂದರೆ ಒಂದು ಲಕ್ಷ ಪೀಸ್ ಎರಡು ಲಕ್ಷ ಪೀಸ್ ಬಂದಿದೆ ಅಂದರೆ I am suppose to source everything right from ಥ್ರೆಡ್ಡಿಂದ ಹಿಡಿದು ಪಾಲಿ ಬ್ಯಾಗ್ ಪ್ಯಾಕ್ ಆಗಿ ನಾವು ಅದನ್ನು ಎಕ್ಸ್ಪೋರ್ಟ್ ಮಾಡೋ ತನಕನೂ ಏನೇನು ಬೇಕು, ರಾ ಮಟೀರಿಯಲ್ಸು, ಕಾಸ್ಟ್ ಶೀಟ್ಸು, ಪ್ರೊಡಕ್ಷನ್ ಎಲ್ಲ ನಾವು ನೋಡಬೇಕು. ಎಲ್ಲಾದರೂ ಒಂದು ಡಿಪಾರ್ಟ್ಮೆಂಟಲ್ಲಿ ಒಂದು ಎಡವಟ್ಟಾದ್ರೂ I am not there tomorrow in that job. I am not there. So imagine if I have to sustain for thirteen whole years. There are lot of people, talented people who are handling. I really you know hats off ಅವ್ರುಗಳಿಗೆಲ್ಲ. ಪಾಪ ಮಕ್ಕಳನ್ನ ಮನೇಲಿ ಬಿಟ್ಟು, ಕ್ರಿಚ್ಚಿಗೆ ಬಿಟ್ಟು ಕೆಲ್ಸಕ್ಕೆ ಬರ್ತಾರೆ. ನಾನು ನನ್ನ ಕಲೀಗ್ಸ್ನೆಲ್ಲ ನೋಡಿದ್ದೀನಿ, ಎಷ್ಟು ದೂರ ದೂರದಿಂದ ಬರ್ತಾರೆ, ಊರಿಂದ ಊರಿಗೆ ಬಂದು ಕೆಲಸ ಮಾಡ್ಕೊಂಡೆಲ್ಲ ಹೋಗ್ತಾರೆ. So it is a hard job. ಹಾಗಿರುವಾಗ ನಾಳೆ ಅನ್ನೋ ಒಂದು ಫಿಯರ್ ಎಷ್ಟು ನನಗೆ ಕಾಡ್ತಿತ್ತು ಅಂದರೆ, because ನಮ್ಮ ಪರಿಸ್ಥಿತಿ ಅವಾಗ ಫೈನಾನ್ಷಿಯಲಿ ನಮಗೆ ಸ್ಟೇಬಲ್ ಇರಲಿಲ್ಲ ನಾವು. ಸೊ ನನಗೆ ನಾಳೆ ಕೆಲಸ ಇಲ್ಲ ಅಂದರೆ ನಮಗೆ ಮನೇಲಿ ತುಂಬ ಪ್ರಾಬ್ಲಮ್ ಆಗಿರೋದು. ಸೊ ಅದನ್ನು ಆಲೋಚನೆ ಮಾಡ್ತಾ ಮಾಡ್ತಾ then I kept telling at one point of time, ನನ್ನ ನಾನು ತುಂಬ ಯಾವುದನ್ನು ನಾನು ಕ್ರಿಬ್ ಮಾಡಲ್ಲ. ಅದೊಂದು something that I have learnt over a period of time. ನಮ್ಮಮ್ಮ ಯಾವಾಗಲೂ ಹೇಳೋರು, ಏನಾದ್ರು ಒಂದು ಆಗ್ತಿಲ್ಲ ಅಂದರೆ find a solution, don't crib about it. ಆಗ್ತಿಲ್ಲ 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 ಅನ್ನೋದಕ್ಕಿಂತ just find a way out and then, ಇಲ್ಲಾಂದರೆ ಅದು ದೊಡ್ಡದಾಗಿ ಹೋಗುತ್ತಂತೆ problem. So when I told my husband that you know I think it's not working, I think we should do something ಅಂತ ಹೇಳಿದಾಗ, this is high time, let us start. Start ಮಾಡಿದ್ಮೇಲೆ ಇನ್ನೊಂದು ವಿಚಾರ ಏನಂದರೆ ಸೆಟಪ್. ಇವತ್ತಿಗಾಗುವಾಗ ನೀವು if at all if you see a designer store or if you see boutique, it basically shows up so many things for you, grandeur. ನೀವು ಹೋದಾಗ ಅವತ್ತಿಗಾಗುವಾಗ ನಮ್ಮ ಒಂದು ಲಿಮಿಟೇಷನು, ನಮ್ಮ ಒಂದು ಬಡ್ಜೆಟ್ಗೆ first of all was infrastructure. ತುಂಬ ಚಿಕ್ಕ ಗರಾಜ್ ಸ್ಪೇಸಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ಎರಡು ಡಬಲ್ ಡೋರ್ ಗರಾಜಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಟೂ ತೌಸಂಡ್ ತರ್ಟೀನ್ ಅಕ್ಟೋಬರ್ ಎಂಡಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. So first is of course ನಮಗೆ ಎಷ್ಟು ಸಾಧ್ಯನೋ ಅದೇ ಕ್ರಿಯೇಟಿವ್. ನಿಮಗೆ with less money how creative and how effective you can bring out the ಏನು ಹೇಳ್ತಾರೆ ಒಂದು ಬ್ರಿಂಗ್ ಔಟ್ the newness ಅನ್ನೋದು ಖಂಡಿತ it's a challenge. Be it designing, be it architecture, be it anything, ಎಲ್ಲ ಟ್ರೇಡಲ್ಲೂ ಅದೇ ಚಾಲೆಂಜಸ್ಸೇ ಬರುತ್ತೆ. Finally it comes to cost only. ಆ ಕಾಸ್ಟಲ್ಲಿ ನಾವೇನು ಮಾಡ್ಬೋದು ಅಂತೇಳಿ ನಮ್ಮ ಎಸ್ಥೆಟಿಕ್ಕು ಅಥವಾ ನಮ್ಮ ಇಂಟೀರಿಯರ್ಸ್ ಏನು ಚೆನ್ನಾಗಿ ಮಾಡ್ಬೋದು, ನಾವು ಅದು ಬ್ರೌನ್ ಆ್ಯಂಡ್ ಗೋಲ್ಡ್ ಅಂತ ಒಂದು ಥೀಮ್ ಅವತ್ತಿಗೆ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡಿದೆ, ಆ್ಯಂಡ್ ಸಿಲ್ವರ್ ಅಂತ ಅಂದ್ಕೊಂಡು we started. First of all designer ಅನ್ನೋದಕ್ಕೆ ವ್ಯಾಲ್ಯೂ ಇಲ್ಲ. ಒಂದು ಬ್ಲೌಸ್ ತಂದು ಕೊಡ್ತಿದ್ರು ಆ್ಯಂಡ್ ಅದನ್ನು ಹೊಲಿರಿ ಅಂತಿದ್ರು. No, I don't I don't say no, because ನಮ್ಮಲ್ಲಿ We didn't have that culture of I cannot blame people. ಅವ್ರಿಗೆ ಒಂದು ಬ್ಲೌಸ್ ಅಚ್ಚುಕಟ್ಟಾಗಿ ಏಯ್ಟಿ ಸೆಂಟಿಮೀಟರ್ಸ್ ಕೊಟ್ಟರು ಹೊಲ್ ಕೊಟ್ಬಿಟ್ರೆ he's a best tailor or she is a best tailor. And I am proud to say I'm a tailor. I don't say that, you know, ನನಗೆ unless I don't know tailoring, I can't be a designer. Let me tell you, technically I have to be sound in every area. Cutting ಆಗಿರ್ಬೋದು, ಪ್ಯಾಟರ್ನ್ ಮೇಕಿಂಗ್ ಆಗಿರ್ಬೋದು, ಡ್ರಾಫ್ಟಿಂಗ್ ಆಗಿರ್ಬೋದು, ಕಟ್ ಸ್ಟಿಚಿಂಗ್ ಆಗಿರ್ಬೋದು, ಅಥವಾ ಪ್ರೆಸ್ಸಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾವುದೇ ಅಥವಾ ಎಂಬ್ರಾಯ್ಡ್ರಿ ಆಗಿರ್ಬೋದು, ಎಲ್ಲ ನನಗೆ ಗೊತ್ತಿದ್ರೆ ಮಾತ್ರ ನಾನು ಒಂದು ಪ್ರಾಡಕ್ಟ್ನ ನಾನು ಡೆಲಿವರ್ ಮಾಡೋಕ್ಕೆ ಸಾಧ್ಯ. ಆವಾಗ ಬರೋ ಚಾಲೆಂಜಸ್ಗೂ ನನ್ನ ಹತ್ರ ಸೊಲ್ಯೂಷನ್ ಇರುತ್ತೆ. ನನಗೆ ಯಾವಾಗ I don't know some department, I have to be dependent on that particular person, and I don't like dependency. I hate dependency. ಯಾಕಂದರೆ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಅಲ್ಲಿಲ್ಲ ಅಂದರೆ ನನಗೊಂದು ಸೊಲ್ಯೂಷನ್ ಗೊತ್ತಿದೆ ಅಂದರೆ ಕೆಲಸ ಮುಂದೆ ಹೋಗುತ್ತೆ, ತಡೆ ಆಗೋದಿಲ್ಲ ಎಲ್ಲೂ ಅನ್ನೋದು ಒಂದು. ಸೊ ಹಾಗಾಗಿ ಅವತ್ತಿನ ದಿನಕ್ಕೆ ಒಂದು ಬ್ಲೌಸ್ ಕೊಡ್ತಿದ್ರು, ಬ್ಲೌಸು ನಾವು ಬ್ಲೌಸ್ ಮಾಡ್ಕೊಡ್ಬೇಕಿತ್ತು. ಡಿಸೈನಿಂಗ್ ನಾವೇನಾರು ಸ್ಕೆಚ್ ಮಾಡ್ತೀವಿ ಅಂದರೆ, ಇಲ್ಲ ನೀನು ಇದೆಲ್ಲೋ ನೋಡಿದ್ದೀನಿ, ನಂಗೆ ಈ ಥರ ಮಾಡ್ಕೊಡಿ ಸಾಕು ಅಂತ ಹೇಳೋರು. And I was actually an expert in men's wear. Men's wear ಅಂದರೆ suits, constructed suits, formal pants. Men Marks and ಸ್ಪೆನ್ಸರಲ್ಲಿ ನಾನು ಮಾಡ್ತಿದ್ದಿದ್ದೆ ಅದು. T seventeen, T eighteen, T nineteen ಅಂತ ಡಿಪಾರ್ಟ್ಮೆಂಟ್ಸು, ಅದೆಲ್ಲ ಮೆನ್ಸ್ ವೇರೇ ಬರೋದು, ಫಾರ್ಮಲ್ ವೇರು ಅದೆಲ್ಲ ಮಾಡ್ತಿದ್ದೆ. ನಾನಿಲ್ಲಿ ಡಿಸೈನರ್ ಆಗಿ ಮೆನ್ಸ್ ವೇರ್ ಮಾಡ್ತೀನಿ ಬೊಟಿಕಲ್ಲಿ ನಾನು ಕೂತಿದ್ರೆ people would laugh at me. ಏ ಮೆನ್ಸ್ ವೇರ್ ಮಾಡ್ಕೊಂಡು, I mean they don't know how it works basically. Nor I can be loud in saying that ಇಲ್ಲ ನಾನು ಇದು ಮಾಡಿದ್ದೀನಿ, ಈ ಥರ ನಾನು I been trained from New York ಗ್ಯಾಪಿಂದ ನಾನು ಟ್ರೈನ್ ಆಗಿದ್ದೀನಿ, ನಾನು technically I am a sound person, ನನಗೆ ಆಪರ್ಚುನಿಟಿ ಕೊಡಿ, opportunity. I can't ask anybody like that unless ನಾನೊಂದಷ್ಟು if I don't bring it on floor and show with some examples. So that is when you know artist come into picture, that is when celebrities come into picture. ಯಾಕಂದರೆ ನಮ್ಮ ನಮ್ಮ ಬ್ರ್ಯಾಂಡ್ನ ನಾವು ಮಾರ್ಕೆಟ್ ಮಾಡೋಕ್ಕಾಗದೇ ಆ ರೀತಿ. ನನಗಿದು ಕೇಪಬಲ್ ಇದ್ದೀನಿ ಅಂತ ಹೇಳೋಕ್ಕೆ ನನಗೆ ಅಷ್ಟು ಟೈಮ್ ತಗೋತು. ಅನುಬಂಧ ಅವಾರ್ಡ್ಸಲ್ಲಿ ನಾನು ಫಸ್ಟ್ ಔಟ್ಫಿಟ್ ಮಾಡಿದ್ದು ವಿಜಯ್ ರಾಘವೇಂದ್ರ ಅವ್ರಿಗೆ. ಅದಾದ್ಮೇಲಿಂದ ಇವತ್ತಿಗೆ ನಾನು I have done thousands of men's wear and bridal ಅಂತೂ ನಾವು ಸೀಸನಲ್ಲಿ ಹುಡುಗಿರ್ಗಿನ್ನ ಹುಡುಗರಿಗೆ ಜಾಸ್ತಿ ಇವಾಗ ಔಟ್ಫಿಟ್ ನಾನು ರೆಡಿ ಮಾಡ್ತೀನಿ. So challenges are that people don't trust you easily, and when it is new ಅಂತ ಆದಾಗಂತೂ ಎಲ್ಲ ಪಾಸಿಬಲ್ ರೀತಿಯಲ್ಲಿ there are people who come inside, ಅವ್ರು ಒಳಗೆ ಬಂದು ಸೀರೆ ನಾನು ಕೊಟ್ಟಿರೋದು ಜಾಗದಲ್ಲಿ ಇದೆಯಾ ಅಂತ ಚೆಕ್ ಮಾಡ್ಕೊಂಡು ಹೋಗಿರೋ ಕಸ್ಟಮರ್ಸು ಇದ್ದಾರೆ. ಅಂದರೆ it is a humiliation. ಏನಾಗೋಗುತ್ತೆ, it is lack of trust. So ಅದೆಲ್ಲ ನೋಡುವಾಗ, but that is learning again. ಅದಕ್ಕೆ ನಾವೇನು ಸೇಫ್ಟಿ ಮಾಡ್ಬೋದು, ಆ ಸೇಫ್ಟಿ ಮಾಡೋದು ನಾವು ಹೇಳೋದು ಇಲ್ಲ, we have a wardrobe, we keep it inside. So these are all the challenges that ಇದೆಲ್ಲ ಆ್ಯಂಟಿಸಿಪೇಟು ಮಾಡಿರಲ್ಲ ನೀವು, ಈ ಥರ you will be treated or you will be you know ನಿಮ್ಮನ್ನು ಆ ದೃಷ್ಟಿಯಲ್ಲಿ ನೋಡ್ತಿದ್ದಾರೆ ಅಂತ ನೀವು ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. So initially first few years was a super struggle. Of course when it comes to ನನಗೆ ಆರ್ಟಿಸ್ಟು ಸೆಲೆಬ್ರಿಟೀಸ್ ಅಂತ ಬಂದಾಗ್ಲೂ, ನಾವು ಡಿಸೈನ್ ಮಾಡಬೇಕಂತ ಆದಾಗ್ಲೂ ಅಲ್ಲೂ ಚಾಲೆಂಜಸ್ ಖಂಡಿತ ಇದೆ. ನಾನು ಹೇಗೆ ಡಿಸೈನ್ ಮಾಡ್ತೀನೋ, ನನ್ನ ಥಾಟ್ ಪ್ರಾಸೆಸ್ ಹೇಗಿದೆಯೋ, ಇವತ್ತಿನ ಟ್ರೆಂಡಿಗೆ ನಾನು ನಾನು ಪಕ್ವವಾಗಿ ಅದನ್ನು ಡೆಲಿವರ್ ಮಾಡ್ತೀನಿ ಅವ್ರಿಗೆ, ಅಥವಾ ಫ್ಯೂಚರಿಸ್ಟಿಕ್ಕಾಗಿ ಯೋಚನೆ ಮಾಡಿ ಇವಾಗ ಹಾಕ್ತಿರೋ ಔಟ್ಫಿಟ್ಸ್ ಅಥವಾ ಸ್ಟೈಲ್ಗಿನ್ನ ನಾನು ಅಹೆಡ್ಡಾಗಿ ಯೋಚನೆ ಮಾಡ್ಬಿಟ್ಟು ನಾನು ಡೆಲಿವರ್ ಮಾಡ್ತೀನೋ, ಅಥವಾ ನಾನು ಸ್ಟೈಲಿಂಗ್ ಚೆನ್ನಾಗಿ ಮಾಡ್ತೀನೋ. Styling is different, designing this is different. So ಅದನ್ನು ಚೆನ್ನಾಗಿ ಮಾಡ್ತೀನಿ. ಅವ್ರಿಗೆ ಅವ್ರದ್ದೇ ಆದ ಒಂದು ಡೌಟ್ಸ್ ನನ್ನ ಮೇಲೆ ಮನ್ಸೊಳಗೆ ಇದ್ದೇ ಇರ್ ಇರ್ತಿತ್ತು ಇತ್ತು that I could see. But ನಾನು unless I prove myself I can't ಕಿರ್ಚ್ಕೊಂಡು ನಾನು ಹೇಳೋಕ್ಕಾಗಲ್ಲ ನಾನು ಇಲ್ಲ give me this, I will do it, I will do it ಅಂತ. But over a period of time ಒಂದು ಇಪ್ಪತ್ತೆರಡು ಸಿನಿಮಾ ಮಾಡಿದೆ ಇವಾಗ ಇಲ್ಲಿ ತನಕ. So God's grace that you know today when I say let's work together with anybody, so they very happy and they they welcome me with a big heart and they say Rashmi let's work together. So that is something which is morally ನಿಮ್ಗೊಂದು ಸ್ಟ್ರೆಂತ್ ಕೊಡುತ್ತೆ. ಸಿ ಅಂದರೆ that is a very ಒಂದು ಬ್ಲೈಂಡ್ ಟ್ರಸ್ಟ್ ಅನ್ನೋದಿರುತ್ತಲ್ಲ, ಅದು ಅವ್ರಿಗೆ ಬಂದಾಗ ನಮ್ಗನ್ಸುತ್ತೆ yes we are successful somewhere in terms of convincing our you know work. Successful ಅಂತ ಹೇಳಕ್ ಬರಲ್ಲ, that is a long journey ಹೇಳ್ಬೇಕಂದ್ರೆ. So see, when we fail also it is successful only. I won't call it as not successful. ಆ ಫೇಲ್ಯೂರಿಂದ ನಾನು ಮುಂದೆ ಬಂದಾಗಲೇ that is when I can call it you know I could successfully make it up ಅಂತ. So this is how it is been in the competitive trade of fashion.
First ಸೆಲೆಬ್ರಿಟಿಗೆ ನೀವು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ ಯಾವಾಗ?
Okay, so first celebrity ನನ್ನ ನನ್ನ ಹಸ್ಬೆಂಡೇ, ಇನ್ ಹೌಸ್ ಅಮಿತ್ ಅವ್ರಿಗೆ ಮಾಡಿದ್ದು ನಾನು ಅಗ್ನಿ ಸಾಕ್ಷಿಗೆ ಅಂತ ಶುರು ಮಾಡಿದ್ದು ನಾನು ಅವ್ರಿಗೆ. ಅದಾದ ನಂತರ Chandrika Chandrika plays a very big role in my career, because ಅವಾಗ ರಾಜೇಶ್ವರಿ ಅವರಿದ್ದರು. ರಾಜೇಶ್ವರಿ ಅವರು ಏನೋ ರಿಪ್ಲೇಸ್ ಆದರು, ಅವರು ಮದುವೆ ಆಯ್ತಂತ ಆಸ್ಟ್ರೇಲಿಯಾ ಹೋದರು. ಆಮೇಲೆ ಪ್ರಿಯಾಂಕಾ ಬಂದರು, ಚಂದ್ರಿಕಾ ಕ್ಯಾರೆಕ್ಟರ್ ರಿಪ್ಲೇಸ್ ಆದರು. ಆ್ಯಂಡ್ ಅವ್ರಿಗೆ grooming and also styling designing ಎಲ್ಲ ಮಾಡೋಕ್ಕಿತ್ತು. ಆವಾಗ approaching channel and you know reaching them out is wasn't that easy. ಅವಾಗ ಫೇಸ್ಬುಕ್ ಕಾಲ, ಇವತ್ತು Instagram ಕಾಲ. ಇವತ್ತು ಯಾರು ಯಾರಿಗೂ ಒಂದು ಪಿಂಗಲ್ಲಿ they can say a hello, but that wasn't the case that time. It's a very big barrier. ಆವಾಗ ಆರ್ಟಿಸ್ಟ್ಗೂ ಟೆಕ್ನಿಷಿಯನ್ಸ್ಗೂ ತುಂಬ ದೊಡ್ಡ ಬ್ಯಾರಿಯರ್ ಇತ್ತು. ಸೊ ನಾನು ಯಾವಾಗ ಚಂದ್ರಿಕಾ ಅವ್ರಿಗೆ ಕ ಸಾರೀಸ್ನ ನಾವು ಬಟ್ಟೆ ತಂದ್ಬಿಟ್ಟು ಮೀಟ್ರ್ಗಟ್ಟಲೆ ನಾನು ಕಸ್ಟಮೈಸ್ ಮಾಡ್ತಿದ್ದೆ. So wherever I could be creative, ಎಲ್ಲೆಲ್ಲಿ ನಾನು ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ಬೋದು ಅಲ್ಲೆಲ್ಲ ನಾನು I used to try do something innovative. ಅದನ್ನು ಚಾನೆಲ್ ರೆಕಗ್ನೈಸ್ ಮಾಡಿದ್ರು. ಚಾನೆಲ್ ರೆಕಗ್ನೈಸ್ ಮಾಡಿ they started offering me small small projects, master dancer ಮತ್ತು ರಿಯಾಲಿಟಿ ಒಂದೆರಡು ಶೋಸು, ಯಶಸ್ವಿ ನಾಯಕ. The very big break that I got was Bigg Boss two thousand fifteen. That was a huge show. ಲಾಂಚಿಂದ finale ತನಕ ಇಡೀ ಶೋ ನಾನೇ ನೋಡಿದೆ. ಅದಾದಮೇಲೆ ಅನುಬಂಧ, ಅದಕ್ಕೆ ಮುಂಚೆನೇ ಅನುಬಂಧ ಅವಾರ್ಡ್ಸ್ ಮಾಡಿದೆ. ಸೊ these two are ಮೈಲಿಗಲ್ಲು ಅಂತಲೇ ನನಗೆ ಹೇಳ್ಬೋದು. ಯಾಕಂದರೆ I got exposed big way in terms of artist ಆಗಿರ್ಬೋದು, ಅಥವಾ ಸ್ಟೇಜ್ ಹೆಂಗೆ ವರ್ಕ್ ಆಗುತ್ತೆ, ಲೈಟ್ಸ್ ಹೆಂಗೆ ವರ್ಕ್ ಆಗುತ್ತೆ, ಕಾಸ್ಟ್ಯೂಮ್ ಆ ಲೈಟಿಂಗಿಗೆ ಹೆಂಗೆ ವರ್ಕ್ ಆಗುತ್ತೆ, ಆಮೇಲೆ ಟೀಮ್ಸ್ ಹೆಂಗೆ ವರ್ಕ್ ಮಾಡ್ತಾರೆ, ಬ್ಯಾ you know the look book, how the look book is worked and what's the concept and how do we deliver, timelines, ಇದೆಲ್ಲ ನನಗೆ ತುಂಬ ಹತ್ತಿರದಿಂದ ವರ್ಕ್ ಮಾಡೋಕ್ಕೆ ಸಿಕ್ಕಿದ್ದು. ಇದೆರಡು were two major exams in my life ಅಂತಲೇ ನಾನು ಹೇಳ್ಬೋದು. ಅದನ್ನು ನಾನು ತುಂಬಾ ಒಬೀಡಿಯೆಂಟಾಗಿ ಆನೆಸ್ಟಾಗಿ ಕೆಲಸ ಮಾಡಿದೆ. ಅದಾದಮೇಲಿಂದ I think I have done about fifty sixty serials ಮಾಡಿದ್ದೀನಿ ನಾನು, ತೆಲುಗು, ಕನ್ನಡ, ತಮಿಳು. ಅದಾದ ಸಿಂಗಲ್ ಆಗಿ ಆರ್ಟಿಸ್ಟ್ಗಳಿಗೆ ಪರಿಚಯದಿಂದ, ಪ್ರೊಡಕ್ಷನ್ ಹೌಸಿಂದ ಅಂದರೆ ಒಂದಷ್ಟು ಇವಾಗ ರೀಸೆಂಟಾಗಿ ಚಾನಲಿಂದ ಹೈಯರ್ ಆಗಿ ಅಥವಾ ಪ್ರೊಡಕ್ಷನ್ ಹೌಸಿಂದ ನಾನು ಹೈಯರ್ ಆಗಿ ಮಾಡಿರೋವಂಥದ್ದು, ಹೋಲ್ ಸೋಲ್ ಇಡೀ ತಂಡಕ್ಕೆ ಮಾಡಿರೋವಂಥದ್ದು ಈಗ ಒಂದು ಎರಡು ಮೂರು ವರ್ಷದಿಂದ ಕೋವಿಡ್ ಆದ ನಂತರದಿಂದ. ಕೋವಿಡ್ ಮುಂಚೆ ಎಲ್ಲ ನನಗೆ ನೀವು ಪರಿಚಯ, ನೀವು ಯಾವುದೋ ಒಂದು ಮಾಡ್ ಪಾರ್ಟ್ ಮಾಡ್ತಿದ್ದೀರಾ, ಯಾವುದ್ರಲ್ಲೋ ಒಂದು ಆ್ಯಕ್ಟ್ ಮಾಡ್ತಿದ್ದೀರಾ, ನೀವು ನನಗೆ ಹೇಳ್ತೀರಾ Rash I'm looking for some outfits, can you design for me? So I am like yes. ಆ ಥರ ಒಂದಷ್ಟು I have also for channels also I have ಎಲ್ಲ ಚಾನಲ್ಸು ನಾನು ವರ್ಕ್ ಮಾಡಿದ್ದೀನಿ. I am so happy and glad that you know I got to work with almost all the artist if you name. ನಾನು ಒಂದಷ್ಟು ಪಿನ್ ಬೋರ್ಡಲ್ಲಿ ಒಂದಷ್ಟು ಪಿಕ್ಚರ್ಸ್ ಹಾಕಿದ್ದೀನಿ ಹೊರಗಡೆ. ಅದು ನನ್ನ ಹಸ್ಬೆಂಡ್ ಕೆಪ್ಟ್ ಟೆಲಿಂಗ್ ಮೀ, ನೀನು ಒಂದಷ್ಟು ಸೆಲ್ಫೀಸ್ ಎಲ್ಲ ಒಂದು ಪಿನ್ ಬೋರ್ಡ್ ಮಾಡಿಬಿಟ್ಟು ಅಟ್ಲೀಸ್ಟ್ ಹಾಕೋದು ಯುನೋ ಚೆನ್ನಾಗಿರುತ್ತೆ ಅಂತ. So I feel good that I work with most of the celebrities and I feel very happy when I see that pin board.
So ನಿಮಗೆ ಸಿನಿಮಾ ಸ್ಪಾಟ್ಗೆ ಡ್ರೆಸ್ ತೊಗೊಂಡು ಹೋಗಿರ್ತೀರಾ, ಲಾಸ್ಟ್ ಮೂಮೆಂಟಲ್ಲಿ ಇಲ್ಲ ಇದು ಡಿಸೈನ್ ಚೆನ್ನಾಗಾಗಿಲ್ಲ ಅಥವಾ ರಿಜೆಕ್ಟ್ ಆಗಿರೋದಿದೆಯಾ? ಆ ಥರದ ಅನುಭವಗಳಾಗಿದೆ ನಿಮ್ಗೆ ಕೂಡ?
Oh yes, ಖಂಡಿತ ಆಗಿದೆ, ತುಂಬ ಆಗಿದೆ. ಆ್ಯಂಡ್ ಆಗಲೇಬೇಕದು. ನಿಮಗೆ ಸ್ಟಾರ್ಟಿಂಗಲ್ಲಿ ಅವೆಲ್ಲ ಆಗಿಲ್ಲ ಅಂದರೆ ನೀವು ಕರೆಕ್ಟ್ ಟ್ರ್ಯಾಕಲ್ಲಿ ಇಲ್ಲ ಅಂತ ಅರ್ಥ. ನೀವು ಸ್ಟಾರ್ಟಿಂಗಲ್ಲೇ ನೀವು ಎಲ್ಲ ಸರಿಗಿದೆ ಅಂದ್ಬಿಟ್ರೆ ನೀವು ಮಾಡಿದ್ದೇ ಸರಿ ಅಂತ ಅನ್ಕೊಂಡ್ಬಿಡ್ತೀವಿ ನಾವು. ಸೊ ಇದು ಇದಂತೂ ವಿಪರೀತ ನಡೆದಿರೋದಕ್ಕೆ ನಾನು ಆಮೇಲೆ ತುಂಬ I became very tough, let me tell you. So ಯಾವಾಗ ಇಡೀ ಸೂಟ್ ಕೇಸ್ ಗಟ್ಟಲೆ ಬಟ್ಟೆಗಳು ರಿಜೆಕ್ಟ್ ಆಗಿ ನಾನು ವಾಪಸ್ ತಂದಿರೋದಿದೆ, ಪೇಮೆಂಟು ಮಾಡಿಲ್ಲ ನನಗೆ director. There are there are cases where they say ಏನಿದು, I expected something, you got something, what is this ಅಂತಲೂ ರಿಜೆಕ್ಟ್ ಮಾಡಿ ಎಲ್ಲವುದು ವಾಪಸ್ ಕೊಟ್ಟಿರೋದಿದೆ ನನಗೆ. ಆ್ಯಂಡ್ ಹೇಳಿರೋದು ಇದೆ that you know we cannot pay for this. So pay payment ಬಿಡಿ, ಬಟ್ ನಾನು ಹೇಳೋದು it is so demoralising ಅಂದರೆ ನಮಗೆ at that point of time ನಮ್ಮ ತಪ್ಪು ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಂದರೆ I tell you, cinema works in a, I don't blame them either, cinema works in a very indifferent way. ಅಂದರೆ ನಮಗೆ ಅದಕ್ಕೆ ಕಾಸ್ಟ್ಯೂಮರ್ಸ್ನ ಯಾತಕ್ಕೆ ನಾವು ಕಾಸ್ಟ್ಯೂಮ್ ಮಾಡೋದಕ್ಕೆ ಸೆಟ್ಟಲ್ಲಿ ಏನಕ್ಕೆ ಇಟ್ಕೋತಾರೆ ಅಂದರೆ ಟೆಕ್ನಿಕ್ಯಾಲಿಟೀಸ್ ಅವರು ಅಲ್ಲೇ ಇದ್ದು ಕಲ್ತ್ಕೋತಾರೆ. ನಾವುಗಳೇನು ಗೊತ್ತಾ, ಸೆಟ್ಗೆ ಹೋಗೋಕೆ ಹಿಂದೆ ಮುಂದೆ ನೋಡ್ತೀವಿ. That you shouldn't do. Designer should be there on the spot. ಯಾಕಂದರೆ she will learn lot of things, she gets to witness. ಇವಾಗ ಒಂದು ಬೆಳಕಿನ ಕವಿತೆ ನನ್ನ ಎಕ್ಸಾಂಪಲ್ ಹೇಳಬೇಕಂದ್ರೆ ನಮ್ಗದು ತುಂಬ ಬ್ರೈಟ್ ಆಗೋಯ್ತು. ಮಾಸ್ಟರ್ ಹೇಳಿದ್ರು, ಏನಮ್ಮ ತುಂಬ ಬ್ರೈಟ್ ಇದೆ ಕಚ್ಚೆ, ವೈಟು ಬ್ಲೀಚ್ ಆಗೋಗುತ್ತೆ, ಇಷ್ಟು ನೀನು ವೈಟ್ ಕೊಟ್ಬಿಟ್ರೆ ಆಗೋದಿಲ್ಲ. ತಕ್ಷಣ ಟೀ ಡಿಕಾಕ್ಷನ್ ಮಾಡಿದ್ದು, ಅಲ್ಲಿ ಕಾಸ್ಟ್ಯೂಮರ್ ಇದ್ರು ರವಿ ಅಣ್ಣ, ಟೀ ಡಿಕಾಕ್ಷನ್ ಮಾಡಿದ್ವಿ, ಅದ್ದಿದ್ವಿ, ಹಿಂಡಿದ್ವಿ, ಅಲ್ಲಿ ಎ ಸಿ ಮೇಲೆ ಹಾಕಿದ್ವಿ, ಒಣಗಿಸಿದ್ವಿ, ಐರನ್ ಮಾಡಿದ್ವಿ, ತಂದ್ವಿ, ಜ್ಯಾದವ್ರಿಗೆ ಹಾಕಿದ್ವಿ ನಾವು. ಸೊ ನಾನು ಹೇಳೋದು ಇದೆಲ್ಲ ನೀವು ಅಲ್ಲಿದ್ದು ಕಲಿಯುವಂಥದ್ದು. ನಿಮಗೆ instant problem solving ability is very important. Settle ಆಗೋದು ಅದೇನೆ, ಏನೋ ಹಾಕೋತಾರೆ, ಏನೋ ವರ್ಕ್ ಆಗಲ್ಲ. ಅವ್ರು ಹೇಳ್ತಾರೆ ಯಾಕೋ ಈ ಪ್ಯಾಟರ್ನು ಈ ಸೀಕ್ವೆನ್ಸ್ಗೆ ಏನೋ ವರ್ಕ್ ಆಗ್ತಿಲ್ಲ, ಚೇಂಜ್. ತಕ್ಷಣ ಏನು ಮಾಡ್ತೀರಾ, ಅದನ್ನೇನೋ ಕಟ್ ಮಾಡ್ತೀವಿ, ಬ್ಲೌಸನ್ನ ಚಿಕ್ಕದು ಮಾಡ್ತೀವಿ, ಸ್ಕರ್ಟನ್ನ ಮಧ್ಯೆ ಕಟ್ ಮಾಡಿ, ಅದೆಲ್ಲ ನಿಮಗೆ you need to have that ಏನು ಹೇಳ್ತಾರೆ ಶಾರ್ಪ್ನೆಸ್, that ಇದಲ್ಲ ಅಂದರೆ what next ಅನ್ನೋದು ಅಲ್ಲಿ ನಿಂತ್ಬಿಟ್ಟು ಇಮ್ಮಿಡಿಯೇಟಾಗಿ ಟರ್ನ್ ಅರೌಂಡ್ ಮಾಡೋ ಅಂಥ ಒಂದು ಎಬಿಲಿಟಿ ಇತ್ತಂದರೆ I think we are will be more successful. Technically will be sound. Cinema works different from boutique. Boutique is a different segment of fashion altogether. Cinema is a different segment of fashion altogether. They follow a different uh, syllabus. Fashion syllabus ಬೇರೆ ಸಿನಿಮಾದು, ಬುಟಿಕ್ ಸಿಲೆಬಸ್ಸೇ ಬೇರೆ ನಾನು ಹೇಳೋದು ಫ್ಯಾಷನ್ದು. ಸೊ ಹಾಗಾಗಿ ಸಿನಿಮಾ ಮಾಡ್ಬೇಕಂತಿರೋರು ಸಿನಿಮಾ ರಿಲವೆಂಟೇ ಫ್ಯಾಷನ್ ಕಲಿಬೇಕು. ನಾನು ಬುಟಿಕ್ ಮಾಡಿದ್ದೀನಿ ಅಂತ ಹೇಳಿ ಅವ್ರು ಸಿನಿಮಾಗೆ ಬಂದರೆ it is very hard to be successful. Successful ಆಗ್ತಾರೆ ಅಂದರೆ they have put lot of efforts to be there ಅಂತ ಅರ್ಥ. The pattern of understanding, the techniques of making, or ಅಲ್ಲಿ ಕೀ ತುಂಬ ಕೀ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಿರುತ್ತೆ ಅದನ್ನು ನೋಟಿಸ್ ಮಾಡಿ ನಾವೇನು ಎಕ್ಸ್ಟ್ರಾ ಎಫರ್ಟ್ಸ್ ಹಾಕ್ತೀವಿ. ಇವಾಗ ಹೀರೋ ಸಿಕ್ಕಾಪಟ್ಟೆ ಉದ್ದ, ಹೀರೋಯಿನ್ ಸಿಕ್ಕಾಪಟ್ಟೆ ಗಿಡ್ಡ, ನಾನು ಹೇಳೋದು ಹಾಗೆಲ್ಲ ಕಾಂಬಿನೇಷನ್ದಾಗ how do you think we can do, they ask. ಹಿಂಗೆ ಚರ್ಚೆ. ಇವಾಗ ನೀವು ಹೇಗೆ ನನ್ನ ಪ್ರಶ್ನೆ ಮಾಡ್ತಿದ್ದೀರಾ ಅಥವಾ ಕೇಳ್ತಿದ್ದೀರಾ, ಒಂದು ಡಿಬೇಟ್ ಮಾಡ್ತಿದ್ದೀವಿ, ಅದೇ ಥರ ಹೇಗಮ್ಮ how do you think you can, we will say ಸರಿ ಹೀಗೆ ಹಾಕೋಣ, ಈ ಕಲರ್ಸ್ ಹಾಕೋಣ ಅಲ್ಲ, ಈ ಥರ ವರ್ಟಿಕಲ್ ಸ್ಟ್ರೈಪ್ಸ್ ಏನೋ ಹಾಕೋಣ, ಫ್ಲೋರಲ್ಸ್ ದೊಡ್ಡ ದೊಡ್ಡದು ಬೇಡ, ಚಿಕ್ಕ ಚಿಕ್ಕದೇನಾದರೂ ಕೊಡೋಣ, ಇಲ್ಲಮ್ಮ ತುಂಬ ಸಣ್ಣ ಕಾಣಿಸ್ಬಿಡ್ತಾರೆ, ಹಾಗೆ ಬೋಲ್ಡ್ ಕಲರ್ಸ್ ಕೊಡೋಣ, ಡೀಪ್ ಕಲರ್ಸ್ ಬೇಡ. So I'll give her some nice heel. ಆಮೇಲೆ ಉದ್ದ ಮಾಡೋಣ, ಸ್ಕರ್ಟ್ ಲೆಂತ್ ಉದ್ದ ಮಾಡಿ ಅವ್ರನ್ನ ಉದ್ದ ಕಾಣೋ ಥರ ಮಾಡೋಣ. ಸೊ ಆ್ಯಂಡ್ ಹೇರ್ ಆಲ್ಸೋ ಮೇಲ್ ಕಟ್ಟೋಣ, ಒಂಚೂರು ಹೈಟ್ ಕಾಣ್ತಾರೆ. So these are all, then they were they are like okay, so these are something that they expect, the team expects these outputs from us. So ಇದನ್ನು ನೀವು ಯಾವಾಗ ಅರ್ಥ ಮಾಡಿಕೊಂಡು ನೀವು ಮಾಡ್ತೀರಾ ಆವಾಗ you will be successful. So ಆವಾಗ ನಾನು ರಿಜೆಕ್ಷನ್ ಅಂತ ಹೇಳೋದಕ್ಕೆ because I wasn't completely equipped or maybe skilled at that point of time. But ಇವತ್ತಿಗಾಗುವಾಗ when I tell them that ಇದು ಮಾಡೋಣ ಅಂದರೆ they say ನೋಡೋಣ ಆಯಿತು ಮಾಡಿ ಅಂತಾರೆ ಇವತ್ತು. ಸೊ that is ಒಂದು ಸ್ಟ್ರೆಂತ್ ಅದು ನನಗೆ. ಸೊ ಅಲ್ಲಿಂದ ಇಲ್ಲಿ ತನಕ ಹೀಗೆ ಬಂದಿದೆ. ರಿಜೆಕ್ಷನ್ಸ್ ಖಂಡಿತ ಆಗಿದೆ, ಅದು ಪ್ರತಿಯೊಬ್ಬರು ಲೈಫಲ್ಲೂ ಜರ್ನಿಲೂ ಆಗಬೇಕಾಗಿರುವಂಥದ್ದು. ಆ ರಿಜೆಕ್ಷನ್ಸಿಂದನೇ ಅವ್ರ ಆಕ್ಸೆಪ್ಟೆನ್ಸ್ ಹೇಗೆ ತೊಗೋಬೇಕನ್ನೋದನ್ನು ಅವ್ರು ಕಲಿತಾರೆ, ಕಲಿಬೇಕು, ಕಲಿಯೋಕೆ ಆಸೆ ಇರೋರು again. So it's happen and I am happy that ಅದೆಲ್ಲ ಮುಂಚೆನೇ ಆಗೋಗಿದೆ ಅಂತ. Because ನಾವು ಬೆಳೀತಾ ಬೆಳೀತಾ ನಾವು ಸ್ಟ್ರೆ ನಾವು ಚಿಕ್ಕದ್ರಿಂದ ನಾವು ಶುರು ಮಾಡ್ಕೋತೀವಿ ಅಂದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗ ಬಗ್ಗಲ್ಲ ಅಂತ ಒಂದು ಗಾದೆನೂ ಇದೆ. ಸೊ ಚಿಕ್ಕದ ನಮ್ದು when the setup was small or when my boutique business was small, ಆವಾಗಲೇ ಅದೆಲ್ಲ ಆಗಿರೋದು. ಇವತ್ತಿಗೆ ನಂಗೆ ಬರುವಾಗ ನನಗದು I look back and I okay ನಾನು ಕಲಿತಾ ಇದ್ದೀನಿ, ಕಲ್ತಿದ್ದೀನಿ ಅದರಿಂದ ಅಂತ ಅಂದ್ಕೊಂಡು I look for the better growth of mine. ಅದು ಮುಂದೆ ಏನಾರು ನನಗೆ ಕಾಣಿಸ್ಬಿಟ್ರೆ ನನಗದು ಡ್ರಾಪೇ ನನಗೆ business. So I am so glad that ನಾನು ಕಲಿಕೆನ ದೇವರು ನನಗೊಂದು ರೀತಿ ಮುಂಚೆನೇ ಕಲಿಸ್ಬಿಟ್ಟಿದ್ದಾರೆ, ಅಥವಾ ಇನ್ನೂ ಕಲಿತಾ ಇದ್ದೀನಿ, ಇಲ್ಲ ಅಂತಲ್ಲ. ಹಾರ್ಡ್ ಟೈಮ್ಸ್ ಲೈಕ್ ನಂಗೆ ಬಟ್ಟೆನೂ ಬಿಸಾಕಿರೋದಿದೆ. There there are cases where they've thrown the clothes also, okay. So ಅದನ್ನೆಲ್ಲ ನಾನು ನೋಡ್ಕೊಂಡು ಬಂದಿರೋದಕ್ಕೆ ನನಗೆ I think I am more sturdy, stubborn and kind of strong ಇವಾಗ. ಸೊ I know ಎಲ್ಲಿ ನಾನು ಎಡವಬಾರ್ದು ಅನ್ನೋದನ್ನು ನನಗೆ ನಾನು ತಿಳ್ಕೊಂಡಿದ್ದೀನಿ, ಅರ್ಥಕೊಂಡಿದ್ದೀನಿ.